ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ನಿನ್ನೆಯ ಸಂಚಿಕೆಯ ವಿಡಿಯೋದಲ್ಲಿ ನಾವು ನವರಾತ್ರಿಯ ಮೂರನೇ ದಿನ ಪೂಜಿಸಲ್ಪಡುವ ಚಂದ್ರಘಂಟಾ ದೇವಿಯ ಅವತಾರದ ಬಗ್ಗೆ ನೋಡಿದೆವು. ಇವತ್ತಿನ ಈ ಸಂಚಿಕೆಯ ವಿಡಿಯೋದಲ್ಲಿ ನಾವು ನವರಾತ್ರಿಯ ನಾಲ್ಕನೇ ದಿನ ಪೂಜಿಸಲ್ಪಡುವ ಕುಷ್ಮಾಂಡಾ ದೇವಿಯ ಅವತಾರದ ಬಗ್ಗೆ ನೋಡೋಣ. ಹಾಗೂ ಕುಷ್ಮಾಂಡಾ ದೇವಿಯು ಹೇಗೆ ಬ್ರಹ್ಮಾಂಡ ಸೃಷ್ಟಿಗೆ ಕಾರಣರಾದಳು ಅಂತ ನೋಡೋಣ. ಹಾಗೂ ಕುಷ್ಮಾಂಡಾ ದೇವಿಯನ್ನು ಆದಿಶಕ್ತಿ ಎಂದು ಏಕೆ ಕರೆಯುತ್ತಾರೆ ಅಂತ ಕೂಡ ನೋಡೋಣ. ಹಾಗೂ ಎಲ್ಲರೂ ದಯವಿಟ್ಟು ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ಣವಾಗಿ ನೋಡಿ, ನವರಾತ್ರಿಯ ನಾಲ್ಕನೇ ದಿನದ ಪೂಜೆಯ ಮಹತ್ವವನ್ನು ತಿಳಿದುಕೊಳ್ಳಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ನವರಾತ್ರಿಯ ನಾಲ್ಕನೇ ದಿನ ಕುಷ್ಮಾಂಡಾದೇವಿಗೆ ಪೂಜೆ ಸಲ್ಲಿಸಲಾಗುತ್ತದೆ. ಕುಷ್ಮಾಂಡಾದೇವಿಯು ಬ್ರಹ್ಮಾಂಡದ ಸೃಷ್ಟಿಗೆ ಕಾರಣರಾದವಳು. ಇವಳನ್ನು ಆದಿಶಕ್ತಿ ಎಂದು ಕರೆಯುತ್ತಾರೆ. ಈಕೆ ದುರ್ಗಾ ಮಾತೆಯ ನಾಲ್ಕನೇ ರೂಪ. ಇವಳ ಮಹಿಮೆಯ ಬಗ್ಗೆ ಈ ವಿಡಿಯೋದಲ್ಲಿ ಇವಾಗ ನೋಡೋಣ ಬನ್ನಿ. ನವದುರ್ಗೆಯ ನಾಲ್ಕನೆಯ ರೂಪವೇ ಕುಷ್ಮಾಂಡಾದೇವಿ. ಆದ್ದರಿಂದ ನವರಾತ್ರಿಯ ನಾಲ್ಕನೆಯ ದಿನದಂದು ಕುಷ್ಮಾಂಡಾದೇವಿಯ ಪೂಜೆಯನ್ನು ಮಾಡಬೇಕು. ಮುಖದಲ್ಲಿ ಮಂದಹಾಸವನ್ನು ಹೊಂದಿರುವ ಈ ದೇವತೆ ಬ್ರಹ್ಮಾಂಡದ ಸೃಷ್ಟಿಗೆ ಕಾರಣವಾಗುತ್ತಾಳೆ. ಆದ್ದರಿಂದ ಈ ದೇವತೆಗೆ ಕುಷ್ಮಾಂಡಾದೇವಿ ಎಂಬ ಹೆಸರು ಬಂದಿದೆ. ಎಲ್ಲೆಡೆ ಅಂಧಕಾರ, ಹಾಹಾಕಾರ, ಎಲ್ಲಿಯೂ ಸೃಷ್ಟಿಯ ಗುರುತೇ ಇರುವುದಿಲ್ಲ. ಅಂತಹ ಸಂದರ್ಭದಲ್ಲಿ ಅವತಾರವೆತ್ತಿ ಬರುವ ದೇವಿ ಈ ಕುಷ್ಮಾಂಡಾದೇವಿ. ಸೃಷ್ಟಿಯ ಆದಿ ಅಥವಾ ಆರಂಭವೂ ಈಕೆಯಿಂದ ಆದ ಕಾರಣ ಈಕೆಗೆ ಆದಿಶಕ್ತಿ ಎಂಬ ಹೆಸರು ಬಂದಿದೆ. ಒಟ್ಟಾರೆ ಹೇಳಬೇಕೆಂದರೆ ಇವಳಿಗಿಂತ ಮೊದಲು ಬ್ರಹ್ಮಾಂಡವೇ ಇರಲಿಲ್ಲ. ಸೂರ್ಯಮಂಡಲದ ಒಳಗಿರುವ ಲೋಕದಲ್ಲಿ ಈಕೆ ಆವಾಸವಾಗಿರುತ್ತಾಳೆ. ಸೂರ್ಯಲೋಕದಲ್ಲಿ ಇರಬಹುದಾದ ಶಕ್ತಿ ಸಾಮರ್ಥ್ಯ ಇರುವುದು ಇವಳಿಗೆ ಮಾತ್ರ. ಈಕೆ ಶರೀರದ ಕಾಂತಿಯು ಸೂರ್ಯನ ಕಾಂತಿಗೆ ಸರಿಸಮಾನವಾಗಿರುತ್ತದೆ. ಈಕೆಯಲ್ಲದೆ ಬೇರಾರಿಗೂ ಇಂತಹ ಶಕ್ತಿ ಇರದು. ಈ ಕಾರಣದಿಂದಲೇ ಈಕೆ ಇರುವ ಕಡೆ ಎಲ್ಲೆಡೆ ಅಭೂತಪೂರ್ವ ತೇಜಸ್ಸು ಇರುತ್ತದೆ. ದಶ ದಿಕ್ಕುಗಳಲ್ಲಿಯೂ ಈಕೆಯ ಪ್ರಕಾಶವೇ ತುಂಬಿದೆ. ಬ್ರಹ್ಮಾಂಡದಲ್ಲಿರುವ ಯಾವುದೇ ಪ್ರಾಣಿ, ಪಕ್ಷಿ ಅಥವಾ ಇನ್ನಾವುದೇ ಪದಾರ್ಥಗಳ ಮೇಲೆ ಈಕೆಯ ಪ್ರಭಾವ ಇದ್ದೇ ಇರುತ್ತದೆ. ಈಕೆಗೆ ಎಂಟು ಭುಜಗಳಿರುತ್ತವೆ. ಆದ್ದರಿಂದ ಈಕೆಯನ್ನು ಉತ್ತರ ಭಾರತದಲ್ಲಿ ಅಷ್ಟಭುಜದೇವಿ ಎಂದು ಕರೆಯುತ್ತಾರೆ. ಈಕೆಯ ಕೈಗಳಲ್ಲಿ ಕಮಂಡಲ, ಬಿಲ್ಲು, ಬಾಣ, ಕಳಶ, ಚಕ್ರ ಮತ್ತು ಗದೆಗಳಿವೆ. ದುರ್ಗೆಯ ವಾಹನವಾದ ಸಿಂಹವೇ ಇವಳ ವಾಹನವಾಗಿರುತ್ತದೆ. ಈಕೆಯನ್ನು ಕುಷ್ಮಾಂಡಾದೇವಿ ಎಂದು ಕರೆಯಲು ಕಾರಣವಿದೆ. ಈಕೆಗೆ ಕುಂಬಳಕಾಯಿ ಎಂದರೆ ಬಲು ಪ್ರಿಯ.
ಸಂಸ್ಕೃತ ಭಾಷೆಯಲ್ಲಿ ಕುಷ್ಮಾಂಡ ಎಂದರೆ ಬೂದಕುಂಬಳಕಾಯಿ. ಆದ್ದರಿಂದ ಈ ದೇವಿಗೆ ಬೂದಕುಂಬಳಕಾಯಿಯ ಬಲಿ ಎಂದರೆ ಹೆಚ್ಚು ಪ್ರೀತಿ. ಈಕೆಗೆ ಪವಿತ್ರ ಮತ್ತು ಸಂಚಲವಿಲ್ಲದ ಮನಸ್ಸಿನಿಂದ ಪೂಜೆಯನ್ನು ಮಾಡಬೇಕು. ಆಗ ಭಕ್ತರ ರೋಗ ರುಜಿನಗಳಿಗೆ ಈಕೆ ಪರಿಹಾರ ನೀಡುತ್ತಾಳೆ. ಹೆಚ್ಚಾಗಿ ಏನನ್ನೂ ಬಯಸದ ಈಕೆ ಕೇವಲ ನಿಷ್ಕಲ್ಮಶ ಮನಸ್ಸು ಮತ್ತು ವ್ಯಕ್ತಿಗೆ ಸೋತು ಹೋಗುತ್ತಾಳೆ. ಈಕೆ ಒಲಿದರೆ ಅವರ ಬದುಕಿನಲ್ಲಿ ಯಾವುದೇ ಕಷ್ಟ ನಷ್ಟಗಳು ಸಂಭವಿಸುವುದಿಲ್ಲ. ಈಕೆಗೆ ಕೇವಲ ಬೆಳಗಿನ ವೇಳೆ ಅಥವಾ ರಾತ್ರಿಯ ಪೂಜೆ ಮಾಡುವುದಲ್ಲ, ತ್ರಿಕಾಲ ಪೂಜೆಯು ಈಕೆಗೆ ಶ್ರೇಷ್ಠವಾಗಿದೆ. ಶುದ್ಧ ಮನಸ್ಸಿನಿಂದ ಈಕೆಯನ್ನು ಆರಾಧಿಸಿದವರಿಗೆ ಸುಖ ಸಮೃದ್ಧಿಯನ್ನು ನೀಡುವುದಲ್ಲದೆ ಉದ್ಯೋಗದಲ್ಲಿನ ಯಾವುದೇ ತೊಂದರೆಯನ್ನು ಎದುರಿಸುವ ಶಕ್ತಿ ಪಡೆಯಬಹುದು. ಈಕೆಯ ಆರಾಧನೆಯಿಂದ ಕುಟುಂಬದಲ್ಲಿ ಪರಸ್ಪರ ಪ್ರೀತಿ ವಿಶ್ವಾಸ ಹೆಚ್ಚುತ್ತದೆ. ನಮ್ಮ ಭಾರತ ದೇಶದ ವಾರಣಾಸಿಯಲ್ಲಿದೆ ಕುಷ್ಮಾಂಡ ದುರ್ಗಾದೇವಿಯ ದೇಗುಲ. ಹೌದು, ವಾರಣಾಸಿಯಲ್ಲಿರುವ ಕುಷ್ಮಾಂಡ ದುರ್ಗಾ ದೇವಸ್ಥಾನವನ್ನು ಹದಿನೇಳುನೂರ ಎಂಬತ್ತರಲ್ಲಿ ಅಹಲ್ಯಾಬಾಯಿ ಹೋಳ್ಕರ್ ನಿರ್ಮಿಸಿದರು. ದುರ್ಗಾದೇವಿಯ ಪ್ರಸ್ತುತ ಪ್ರತಿಮೆಯು ಮನುಷ್ಯನಿಂದ ಮಾಡಲ್ಪಟ್ಟಿಲ್ಲ. ದೇವಾಲಯದಲ್ಲಿ ಸ್ವಯಂಭುವಾಗಿ ಸ್ವಂತ ಕಾಣಿಸಿಕೊಂಡಿತು. ದೇವಾಲಯವು ಬಹುಶ್ರೇಣಿಯ ಗೋಪುರಗಳನ್ನು ಹೊಂದಿದೆ ಮತ್ತು ದುರ್ಗೆಯ ಕೆಂಪು ಬಣ್ಣವನ್ನು ಪ್ರತಿನಿಧಿಸುವ ಕೆಂಪು ಬಣ್ಣವನ್ನು ಹೊಂದಿದೆ. ಬಂಗಾಳಿ ಮಹಾರಾಣಿ ನಿರ್ಮಿಸಿದ ಈ ವಾಸ್ತುಶಿಲ್ಪವು ನಾಗರ ಶೈಲಿಯಲ್ಲಿದೆ. ಇದು ಉತ್ತರ ಭಾರತದ ವಿಶಿಷ್ಟವಾಗಿದೆ. navratri ಮತ್ತು ಇತರ ಮಂಗಳಕರ ಸಂದರ್ಭಗಳಲ್ಲಿ ಸಾವಿರಾರು ಹಿಂದೂ ಭಕ್ತರು ದುರ್ಗಾ ದೇವಸ್ಥಾನಕ್ಕೆ ಭೇಟಿ ನೀಡುತ್ತಾರೆ. ಈ ದೇವಾಲಯವು ದುರ್ಗಾ ಕುಂಡ ಎಂಬ ಆಯತಾಕಾರದ ಕಲ್ಯಾಣಿಯನ್ನು ಹೊಂದಿದೆ. ದೇವಾಲಯದ ಒಳಗೆ ಸ್ವಯಂಭು ದುರ್ಗಾ, ಭೈರವ, ಸರಸ್ವತಿ, ಲಕ್ಷ್ಮಿ ಮತ್ತು ವಿಷ್ಣು ಭಗವಾನರ ದೇವಾಲಯವಿದೆ. ದೇವಾಲಯದ ಆವರಣದ ಹೊರಗೆ ಸಂಕಟ ವಿಮೋಚನ ಹನುಮಂತನ ದೇವಾಲಯವೂ ಇದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಇನ್ನೂ ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಇನ್ನು ನಾಳೆಯ ಸಂಚಿಕೆಯ ವಿಡಿಯೋದಲ್ಲಿ ನವರಾತ್ರಿಯ ಐದನೇ ದಿನ ಪೂಜಿಸಲ್ಪಡುವ ದೇವಿಯ ಮತ್ತೊಂದು ಅವತಾರದೊಂದಿಗೆ ಬರೋಣ. ಧನ್ಯವಾದಗಳು.